ನಮಸ್ಕಾರ ಸ್ನೇಹಿತರೆ, ನಾನು Siddu Poojari, JanaDhwaani. ಇಂದು ನಾನು ಮಾತನಾಡುತ್ತಿರುವುದು ಯಾವುದೇ ರಾಜಕೀಯ ವಿಷಯವಲ್ಲ. ಇದು ಒಬ್ಬ ಅಂತಾರಾಷ್ಟ್ರೀಯ ಕ್ರೀಡಾಪಟುವಿನ ನ್ಯಾಯಕ್ಕಾಗಿ ಎತ್ತಿರುವಂಥ ಒಂದು ಪ್ರಶ್ನೆ. ಯಾದಗಿರಿ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ಕಳಪೆ ಕಾಮಗಾರಿ ಆಗಿರುವ ಬಗ್ಗೆ ಮತ್ತು ಕ್ರೀಡಾಪಟುಗಳಿಗೆ ಅಲ್ಲಿ ಇರಬೇಕಾದಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಧ್ವನಿ ಎತ್ತಿರುವಂಥ ಶ್ರೀ ಲೋಕೇಶ್ ರಾಠೋಡ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶಾಂತಿಯುತವಾದ ಹೋರಾಟ ಮಾಡುವಾಗ ನಾನು ಕೂಡ ಅಲ್ಲೇ ಇದ್ದೆ. ಆ ಹೋರಾಟದಲ್ಲಿ KRS ಪಕ್ಷದ ಶ್ರೀ ನಿಜಲಿಂಗಪ್ಪ ಅವರು ಕೂಡ ಇದ್ದರು, ಇನ್ನು ಅನೇಕ ಜನ ಇದ್ದರು. ಬಟ್ ಅಲ್ಲಿ ಒಂದು ಕಳಪೆ ಕಾಮಗಾರಿ ಆಗಿರೋದನ್ನು ಸರಿಪಡಿಸಿ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕೊಡಿಸಿ ಎಂದು ಜಿಲ್ಲಾಧಿಕಾರಿಗಳ ಮುಂದೆ ಹೋರಾಟ ಮಾಡಿದರೆ, ಈ ಜಿಲ್ಲಾಧಿಕಾರಿಗಳು ಈ ಸಂಬಂಧಪಟ್ಟಂಥ ಶ್ರೀ ಲೋಕೇಶ್ ರಾಠೋಡ್ ಮೇಲೆ FIR ಮಾಡೋಕ್ಕೆ ಒಂದು ಪತ್ರವನ್ನು ಬರೀತಾರೆ. ಅದರಂತೆ ಶ್ರೀ ಲೋಕೇಶ್ ರಾಠೋಡ್ ಅವ್ರ ಮೇಲೆ FIR ಕೂಡ ದಾಖಲಾಗುತ್ತೆ. ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು Article 19(1)(a) ಮತ್ತು B ಪ್ರಕಾರ ಶಾಂತಿಯುತವಾಗಿ ಹೋರಾಟ ಮಾಡುವುದು ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಈ ಶಾಂತಿಯುತ ಹೋರಾಟ ಮಾಡುವುದೇ ಒಂದು ತಪ್ಪ? ಅಂತಾರಾಷ್ಟ್ರೀಯ ಕ್ರೀಡಾಪಟು ಒಂದು ಜಿಲ್ಲೆಯಲ್ಲಿ ಇದಾನಂದರೆ ಅದು ಒಂದು ನಮ್ಮ ಹೆಮ್ಮೆ. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕೀಯ ಮುಖಂಡರು ಎಲ್ಲ ಸೇರಿ ಒಬ್ಬ ಕ್ರೀಡಾಪಟುವಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಎಲ್ಲರ ಕರ್ತವ್ಯ. ಆದರೆ ಅಂತಹ ಕ್ರೀಡಾಪಟುವಿಗೆ ಮೇಲೆ FIR ಹಾಕಿ ಒಳಗಾಗಿಸುವುದು ಯಾವ ನ್ಯಾಯ? ಹಾಗಾಗಿ ಈ ನನ್ನ ಚಾನಲ್ ಮುಖಾಂತರ ಸಾರ್ವಜನಿಕರ ಗಮನಕ್ಕೆ ತರುವುದೇನೆಂದರೆ, ಈ ಥರ ಜಿಲ್ಲಾ ಆಡಳಿತ ಕ್ರಮ ತಗೊಂಡಿದ್ದು ಸರಿಯೇ? ಇದರ ಬಗ್ಗೆ ತಮ್ಮ ಅಭಿಪ್ರಾಯವೇನು? ಈ ಚಾನಲ್ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆಗಳು ಏನಾದರೂ ಇದ್ದರೂ ಕಮೆಂಟಲ್ಲಿ ತಿಳಿಸಿ.